ಒಂದೇ ಎತ್ತು ಮಾಡಿಸ್ಕೊಳ್ಳೋದಲ್ಲ ಬೇಡ, ಅವ್ನ ಕಡೆ ಎರಡನೇದು ಎರಡು ಮಾಡಿಸ್ಕೊಳ್ಳೋದಂತೆ.
ಒಂದ ಮಾಡಿ.
ಹಾಂ, ಒಂದೇ ಮಾಡ್ತೀಯ ಮಾಡು, ಒಂದೇ ಮಾಡು. ನಾವು ಅದ್ರ ಜೊತೆ ಒಂದು ಕರ ಮಾಡ್ತೀವಿ, ಜೋಡಿ ಎತ್ತು ಅಂತಲೇ ಏನಾರ ಮಾಡೋ ಬಂದು ಬಿಡೈತಿ. ನಾವು ಒಂದು ಈಗ ಮೊದಲು ಈಶ್ವರ ಲಿಂಗ ಮಾಡೋಣ. ಹ್ಞೂ, ಈಶ್ವರ ಲಿಂಗ ಹೆಂಗೆ ಮಾಡೋದು? ಹ್ಞೂ, ಹೇಳ್ದಲ್ಲ ಪ್ರತಿಯೊಂದು ಕೆಂಪ ಹಿಂಗೆ ಮಾಡಕ್ಕೆ ಕಲಿಬೇಕಂತಂದೆ.
ನಾನು ಎಷ್ಟು ಗೊತ್ತನ, ಇದು ಮಣ್ಣು ಭಾಳ ಆತೈತಿ ನನಗೆ.
ಹ್ಞೂ, ಕಡಿಮೆ ಮಾಡ್ಕೊಡು ಮಾರಾಯ, ಕಡಿಮೆ ಮಾಡ್ಕೊ. ಅದು ಯಾರು ಬೇಡ ಅಂತಾರ?
ನಂದು ವಿಚಾರದಾಗ ಅಲ್ಲ, ಈಟ ಮಾಡ್ದೆ ನಾನು.
ಹಾಂ
ಬಸವಣ್ಣ ನೋಡಿದ್ರೆ ದಿಕ್ಕು ತಪ್ಪಿ ಹೋಗ್ಬೇಕು ಅವ್ರೆ.
ಹಾಂ, ಆತು, ನೀ ಹೆಂಗಾರ ಮಾಡು, ದಿಕ್ಕರ ತಪ್ಪಲಿ ಏನಾರ ಮಾಡಲಿ.
ಎಲ್ಲರೂ ಇಷ್ಟು ಮಣ್ಣು ಇರ್ತೈತಿ, ಒಂದು ದೊಡ್ಡ ದೊಡ್ಡ ಮಾಡ್ಕೊಂಡ್ ಬರೋದಿಲ್ಲ ಅಂತಾರ ಪೂಜಾಕ.
ಮೊದಲ ಇಲ್ಲಿ ನಮ್ಮ ಧಾರವಾಡ ಜಿಲ್ಲಾದಾಗ ಇತ್ತು, ಈಗ ಏನು ಮಾಡ್ತಾರೆ ಗೊತ್ತಿಲ್ಲ. ಹ್ಞೂ, 16 ಸೋಮವಾರ ಅಂತಿದ್ರು, ಏನಂತೀರ? ಹಾಂ, ಬೆಳಗಾವಿ ಜಿಲ್ಲಾ ಇವೆಲ್ಲ ಏನಪ್ಪ ಈ ಸೈಡ್ ಸುತ್ತಲೂ ಮುತ್ತಲು ಎಲ್ಲ ಈಗೂ ಮಾಡ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ಏನಪ್ಪ ಮಾಡ್ತಾರೆ 16 ಸೋಮವಾರ ಅಂದ್ರೆ ಒಂದು 16 ಸೋಮವಾರ ಮಾಡ್ತಾರೆ. ಅದು ಮರಾಠಿ ಭಾಷೆ ಇದು, ಅದೇನದ ವರ್ಡ್. ಹ್ಞೂ, 16 ಸೋಮವಾರದ್ದು ಏನು ಮಾಡ್ತಾರೆ? ಏನು ಲಿಂಗು ಮಾಡ್ತಾರೆ, ಬೇರೆ ಬೇರೆ ನಮ್ನಿ, ಬೇರೆ ಬೇರೆ ನಮ್ನಿ. ನಮ್ಮವ್ವ ಮಣ್ಣು ಕೊಡ್ತಿದ್ಲೆ, ಏನಪ್ಪ ಅಂದ್ರೆ ನಾ ಮಾಡ್ತಿದ್ದೆ. ಯಾರು ಹಂಗಿದ್ದೆ? ಅಲ್ತಾಪ ಹಂಗಿದ್ದೆ ನೋಡಿ.
ನಿಮ್ಮವ್ವನ ಮಾಡ್ತಿದ್ಲು.
ಹಾಂ, ನಮ್ಮವ್ವ ಮಾಡ್ತಿದ್ಲ ಆಕಿ ಮಾಲ್ಲು ಮತ್ತು ಕುನ್ನೂರು ಆಕೆ ಮಾಡ್ದೆ ಬಿಟ್ಟ ಆಕೆ.
ಹಾಂ, ಅಲ್ಲ, ಆಕಿ ಬೆಸ್ಟ್ ಮಾಡ್ತಿದ್ಲು ಆಕಿ.
ಹಾಂ
ಆಕಿ ನಮ್ಮ ಅತ್ಯಾರ ಅವ್ರು ಹೌದಾ ಬಿಡ, ಅವ್ರು ಮಾಡಕ್ಕೆ ಅಷ್ಟ್ರು ಅಷ್ಟು ಜನ ಶಣ್ಯರವ್ರು.
ಹಾಂ ಹಾಂ, ನಿಮ್ಮ ಅತ್ತ್ಯಾರು ಹೌದು, ನಿಮ್ಮ ಅಪ್ಪಗಳು ಹೌದು, ನಿಮ್ಮ ದೊಡ್ಡಪ್ಪಗಳು ಹೌದು.
ನಮ್ಮ ದೊಡ್ಡಪ್ಪ ಅಲ್ಲ, ಅವ ಏನು ಮಾಡ್ತಿದ್ದಿಲ್ಲ, ಆದ್ರೆ ಆಡಕ್ಕೆ ನಂಬರ್ 1.
ಹಾಂ,
ಎಂಥದ್ದು ಕೊಲ್ಲಾಪುರ ಮಾಡ್ತೀನಿ, ಕೊಲ್ಲಾಪುರ.
ನೀ ಏನರ ಮಾಡು ಮಾರಾಯ, ಪಟ ಪಟ ಮಾಡು.
ಅದ್ರ ನಾವು ಚಂಡೆ ಮಾಡಕ್ಕೆ ಬರೋದಪ್ಪ ಅವನ.
ಯಾವನ್ನ
ಮಣ್ಣು ಭಾಳ ಇದು.
ಹ್ಞೂ ಆತು ಮಾಡಲಿ, ಹೆಂಗಾರ ಆಗಲಿ.
ಇದಿಲ್ಲ ಅಷ್ಟೆ, ಕೈಯಾಗ ಭಾಳ ನೈಸ್ ಐತಿ, ಆರ್ಬೇಕದ ಆ್ಯಕ್ಚುಲಿ.
ಬಿಗಿ ಇಲ್ಲ. ಹ್ಞೂ ನಾವು ಹೆಂಗೆ ತೆಗಿತೇವೆ ಅದನ್ನಪ್ಪ, ಅದು ಮಾತು ಕೇಳಂಗಿಲ್ಲ, ಬರಿತೈತಿ.
ನಾವು ಹೆಂಗೆ ಹತ್ತುತ್ತೇವೆ. ಬಿರಿದಿಲ್ಲ, ಆದ್ರೆ ಹೊಳ್ಯಾಡ್ತೈತಿ.
ಹೆಂಗೈತಿ ಮಣ್ಣಿಗೆ ನಾವು ಹೊಂದ್ಕೋಬೇಕು. ಏನಾಕೈತಿ ಮಾಡತ್ತೀನಿ ಚಿತ್ರ ಇದ್ರ. ಹ್ಞೂ ಸಣ್ಣ ಮಾಡೋಣ, ದೊಡ್ಡ ಮಾಡೋಣ. ನಿಂಗಪ್ಪ ಸಣ್ಣ ಇಲ್ಲ ದೊಡ್ಡ.
ಸಣ್ಣ ದೊಡ್ಡದಾತನ,
ಹಾಂ
ನಿಂಗಪ್ಪ
ಹಾಂ
ಸಣ್ಣ.
ಸಣ್ಣದ ಮಾಡೋಣ ತಡಿ.
ಸಣ್ಣ ದೊಡ್ಡದಾಗಲಿಲ್ಲ,
ಇರ್ಲಿ ಮಗು.
ನೀ ಮಾಡ ಮಾಡ, ಹೆಂಗಾರ ಮಾಡು. ಹಾಂ, ಮಾಡತ್ತಿ, ಪಡ ಪಡ ಮಾಡಿಕೊಡು.
ಆ ಚೆಂಡು ಬರ್ತೈತಿ.
ಹಾಂ, ಹಳೆ ಮಾವ ಸೇರಿ ಅದನ್ನ ಮಾಡ್ಕೊಂಡು ಕುಂತೀವಿ ಅಂತ ಮತ್ತೆ ಬೈತಾಳೆ ನಿಮ್ಮ ಅಕ್ಕ.
ಈ ಪೂಜಾ ಕಲೆ ಹೆಂಗಾದ್ರೆ ನಡೀತೈತಿ.
ಹಾ, ಪೂಜಾಕ ಎರಡು ಅಷ್ಟ ಮಾಡ ಅಂತ ಹೇಳಿದ್ದು.
ಹಾಂ,
ಆಗ್ತದೆ.
ಇಲ್ಲಿ ಹಿಡಿ ಬಿಡ, ಅವ್ನು ಬಿಡ, ಮಾವನ್ ಮಾವನ್ ಕೇಳ್ದಾಗ ಕೊಡುವಂತಿ. ಏನಿಲ್ಲ ಕೊಚ್ಚೋದೇನಿಲ್ಲನ ಇಲ್ಲಿ. ಹಾಂ,
ಓ.
ಹಂಗೆ ಕೊಚ್ಚಿ ಕುಂಡ್ರಿಸಿದ್ರೆ ಚಂದ ಕುಂಡಿರ್ತಾವೆ. ಏನು ಭಾಳ ದಿವ್ಸದ್ದಲ್ಲ ತಗೋ ಇದೇನು.
ಆತ ನಾಳೆ ಚಟ್ನಿ ತುಪ್ಪ ಅನ್ನೋದು.
ಹಾಂ,
ನಿಂಗಪ್ಪ ಅದು ನಿಂಗಪ್ಪ ಇರ್ತಾನ ಈಶ್ವರ.
ರವ್ಯಾನಂಗೆ ಇರ್ಬೇಕಾರ ಏನಪ್ಪ ಅಂತಾರೆ, ಒಂದು ಮೂರು ಇದಾಗಿದ್ರು ನೋಡಪ್ಪ.
ಬಂದ್ ಮಾಡಿ ಇನ್ನೇನು ಚಲೋ ಐತಿ.
ನಾನು 2-3 ಗಣಪತಿ ಆಗಿದ್ದು ಇದು ಆಗಿದ್ದು ನಾನು ಸ್ವಂತ ಏನ
ಶೂಟಿಂಗ್ ಹಿಂಗ ಮಾತಾಡದ.
ಎಲ್ಲ ಚಲೋ ಇರ್ತೈತೆ ಅದು.
ಬೇಕಂದ್ರೆ ಆಮೇಲೆ ವಿಡಿಯೋ ಎಡಿಟ್ ಮಾಡೋ ಬರುತ್ತೆ, ವಿಡಿಯೋ ಎಡಿಟ್ ಮಾಡೋ ಬರುತ್ತೆ, ಇದನ್ನು ಮಾಡಿ ಬರುತ್ತೆ. ಆತನ ಚಿತ್ರ ಹೆಂಗತ್ ನಿಂಗು? ಓಕೆ, ದೊಡ್ಡ ದೊಡ್ಡ ಹಳ್ಯಾರ ಒಂದು ಇದು ಮಾಡಿಕೊಟ್ರೆ ಏನು ಮಾಡಿಕೊಟ್ರೆ, ಬಸವಣ್ಣ ಮಾಡಿಕೊಟ್ರೆ ಏನು ಮಾಡ್ತೀವಿ?
ಇದೇ ಮಾಡ್ಕೊಂತೀವಿ.
ವಿಡಿಯೋ ಮಾಡೋದಲ್ಲ, ಎದ್ದು ನಾವು ಕೈ ತಕ್ಕೊಂಡು ಹೋಕ್ಕೀವಿ.
ಈಶ್ವರ ಒಂದು ಬಸವಣ್ಣ ಅಷ್ಟನ.
ಹ್ಞೂ ಮಾಡ್ದೇವು ತೋಳೋ ಮಾರ, ನೀ ಮಾಡ್ರ ಮಾಡ, ಕಡಿಮೆಗಿದ್ದನ್ನೆಲ್ಲ ಮಾಡೋಣಂತ. ಹ್ಞೂ.